ಕರುನಾಡಿನ ಪ್ರೀತಿಯ ಕನ್ನಡಿಗರೇ, Bigg Boss season ten ಸ್ನೇಹಿತರೆ, ಬಿಗ್ ಬಾಸ್ನಲ್ಲಿ ಏನೆಲ್ಲ ಹೊಸ ತಿರುವನ್ನು ಪಡೀತಾ ಇದೆ, ಹಾಗೆ ಏನೆಲ್ಲ ಟಾಸ್ಕ್ಗಳನ್ನು ಆಡ್ತಾ ಇದ್ದಾರೆ ಇವತ್ತು ನೋಡೋಣ ಬನ್ನಿ ಸ್ನೇಹಿತರೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಎರಡು ಟೀಮನ್ನು ಮಾಡಿದ್ದಾರೆ. ಈಗ ಬಿಗ್ ಬಾಸ್ ಮನೆ ಎರಡು ಟೀಮ್ ಆಗಿದೆ. ಒಂದು ನಮ್ರತಾ ಗೌಡ ಟೀಮ್, ಮತ್ತೊಂದು ತನಿಷಾ ಟೀಮ್. ನಮ್ರತಾ ಗೌಡ ಟೀಮ್ಗೆ ವಜ್ರಕಾಯ ಅಂತ ಹೆಸರಿಟ್ಟಿದ್ದಾರೆ, ತನಿಷಾ ಟೀಮ್ಗೆ ಉಗ್ರಂ ಅಂತ ಹೆಸರನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗ ನಮ್ರತಾ ಗೌಡ ಅವರ ಟೀಮ್ನಲ್ಲಿ ಯಾರ್ಯಾರಿದ್ದಾರೆ ನೋಡೋಣ ಬನ್ನಿ ಸ್ನೇಹಿತರೆ. ಈಗ ನಮ್ರತಾ ಗೌಡ ಅವರು ಕ್ಯಾಪ್ಟನ್ ಆದರೆ ಈ ತಂಡದ ಹೆಸರು ವಜ್ರಕಾಯ. ಇದರಲ್ಲಿ ರಕ್ಷಕ್ ಇದ್ದಾರೆ, ಸಿರಿ ಇದ್ದಾರೆ, ವಿನಯ್ ಇದ್ದಾರೆ, ಕಾರ್ತಿಕ್ ಇದ್ದಾರೆ, ಸಂಗೀತ ಇದ್ದಾರೆ, ಭಾಗ್ಯಶ್ರೀ ಇದ್ದಾರೆ. ಇವರ ಒಂದು ನಮ್ರತಾ ಗೌಡರ ಒಂದು ಟೀಮ್ ಆಗಿದೆ ಇದು. ಈಗ ಸ್ನೇಹಿತರೆ, ಎರಡನೇ ತಂಡ ತನಿಷಾ ತಂಡ, ಇದು ಉಗ್ರಂ ತಂಡ ಆಗಿದೆ. ಇದರಲ್ಲಿ ಯಾರ್ಯಾರಿದ್ದಾರೆ? ತುಕಾಲಿ ಇದ್ದಾರೆ, ಮೈಕಲ್ ಇದ್ದಾರೆ, ನೀತು ಇದ್ದಾರೆ, ಡ್ರೋನ್ ಪ್ರತಾಪ್ ಅವರಿದ್ದಾರೆ, ಸ್ನೇಹಿತ್ ಇದ್ದಾರೆ, ಇಶಾನಿ ಅವರಿದ್ದಾರೆ. ಇವೆರಡು ತಂಡಗಳ ಮಧ್ಯೆ ಈಗ ಟಾಸ್ಕ್ಗಳು ನಡೀತಾ ಇದೆ, ಆರಂಭ ಆಗಿದೆ ಸ್ನೇಹಿತರೆ. ಈ ಎರಡೂ ತಂಡಗಳ ಮಧ್ಯೆ ಯಾವ ರೀತಿ ಕಾಂಪಿಟೇಷನ್ ನಡೆಯುತ್ತೆ, ಯಾವ ರೀತಿ ಪೈಪೋಟಿ ನಡೆಯುತ್ತೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗಿ ನೋಡೋಣ ಸ್ನೇಹಿತರೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಹೊಸ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you.